ಎಲ್ಲರನ್ನ ಸ್ವಾಗತ ಮಾಡ್ತಾ ಇಪ್ಪತ್ತಾರು ವರ್ಷಗಳ ನಿರಂತರವಾದಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟವನ್ನು ನಾಡಿನ ಕೋಟಿ ಕೋಟಿ ಜನರ ಮನೆಗಳಿಗೆ ತಗೊಂಡು ಹೋದಂಥದ್ದು ನನ್ನ ಎಲ್ಲ ಮಾಧ್ಯಮದ ಎಲ್ಲ ಮಾಧ್ಯಮಗಳು ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಮಾಧ್ಯಮದ ಎಲ್ಲ ಗೆಳೆಯರಿಗೆ ಅದಕ್ಕಾಗಿ ವಿಶೇಷವಾಗಿ ಅಭಿನಂದಿಸ್ತೇನೆ ಬಹುಶಃ ನಾನು ಓದು ಡಿಸೆಂಬರ್ ಇಪ್ಪತ್ತೇಳರ ಅದರ ಹಿಂದೆ ಒಂದು ಮಾಧ್ಯಮದ ಗೋಷ್ಠಿಯನ್ನು ಇಲ್ಲಿ ಈ ಹೋಟಲ್ಲಿ ಕರೆದಿದೆ ಆಗ ಎಲ್ಲರಿಗೂ ಸಹ ನಿಮ್ಮ ಜೊತೆಯಲ್ಲಿ ಮಾತಾಡುವಾಗ ಆ ಡಿಸೆಂಬರ್ ಇಪ್ಪತ್ತೇಳರ ಹೋರಾಟ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಸರ್ಕಾರಗಳು ಒಂದು ಕಾಯ್ದೆಯನ್ನು ಮಾಡುವ ಮಟ್ಟಕ್ಕೆ ನಾವು ಆ ಹೋರಾಟವನ್ನು ತಗೊಂಡು ಅದರ ಪರಿಣಾಮವಾಗಿ ನಾನು ಹದಿನಾರು ದಿವಸ ಜೈಲುವಾಸವನ್ನು ಅನುಭವಿಸಿದೆ ಹದಿನಾರು ಕೇಸುಗಳನ್ನೂ ಸಹ ನನ್ನ ಮೇಲೆ ಸರ್ಕಾರ ಹಾಕ್ತಿದೆ ಆದರೂ ಸಹ ಅವತ್ತಿನೂ ಸಹ ಯಾವುದಕ್ಕೂ ಕುಗ್ಗದೆ ಜಗದೆ ಕರ್ನಾಟಕ ಕನ್ನಡಿಗ ಕನ್ನಡ ಅನ್ನುವ ವಿಚಾರದಲ್ಲಿ ಯಾವ ಜೊತೆಯಲ್ಲೂ ರಾಜಿ ಮಾಡಿಕೊಳ್ಳಿಲ್ಲ ರಾಜಿ ಮಾಡಿಕೊಳ್ಳೋದೂ ಇಲ್ಲ ಇವತ್ತು ಕರ್ನಾಟಕದ ಪ್ರಮುಖವಾದಂಥ ಮೂರು ಸಮಸ್ಯೆಗಳನ್ನು ಕುರಿತು ನಾನು ಮಾತಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿರುವಂಥ ಈ ಮೂರು ವಿಚಾರಗಳು ಒಂದು ಕಡೆ ಕರ್ನಾಟಕ ಮತ್ತೊಂದು ಕಡೆ ಕರ್ನಾಟಕದ ಭಾಷೆ ಕನ್ನಡ ಮತ್ತೊಂದು ಕಡೆ ಕರ್ನಾಟಕದ ನೆಲದ ಮಕ್ಕಳು ಕನ್ನಡಿಗರ ಬದುಕು ಈ ಮೂರು ವಿಚಾರಗಳ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ನಾನು ಮಾತಾಡಲಿಕ್ಕೆ ಇವತ್ತು ನಿಮ್ಮನ್ನೆಲ್ಲರನ್ನ ಹೀಗೆ ಬರ್ಮಾಡಿಕೊಂಡಿದ್ದೆ ಕರ್ನಾಟಕದಲ್ಲಿ ಏನು ಉತ್ಪಾದನೆ ಆಗುತ್ತೆ ಕರ್ನಾಟಕದಲ್ಲಿ ಉತ್ಪಾದನೆ ಆಗುವಂಥ ಎಲ್ಲ ಪ್ಯಾಕೆಟ್ಗಳ ಮೇಲೆ ಎಲ್ಲ ಡಬ್ಬಿಗಳ ಮೇಲೆ ಕರ್ನಾಟಕ ಬರುವಂಥ ಎಲ್ಲ ಪ್ರಾಡಕ್ಟ್ಗಳು ಹೇಗಿದ್ದಾವೆ ಆ ಎಲ್ಲರ ಮೇಲೆ ಎಲ್ಲದರ ಮೇಲೆ ಕನ್ನಡವನ್ನು ಬಳಸಬೇಕು ಕನ್ನಡವನ್ನು ಕಡ್ಡಾಯವಾಗಿ ಬಳಸಬೇಕು ಅನ್ನುವ ವಿಚಾರವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಒಂದು ವರ್ಷಕ್ಕೆ ಸಾವಿರಾರು ಹೊಸ ಹೊಸ ಪ್ರೊಡಕ್ಟ್ಗಳು ಬರ್ತವೆ ಇಲ್ಲ ಇಲ್ಲೇ ಉತ್ಪಾದನೆ ಆಗ್ತವೆ ಇಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಉತ್ಪಾದನೆ ಆಗಿ ಕರ್ನಾಟಕ ರಾಜ್ಯಕ್ಕೆ ಬರ್ತವೆ ಆ ಉತ್ಪಾದನೆ ಆಗಿ ಬರುವಂಥ ಪ್ಯಾಕೆಟ್ಗಳ ಮೇಲೆ ಇಂಗ್ಲಿಷ್ ಇರುತ್ತೆ ಹಿಂದಿ ಇರುತ್ತೆ ಆದರೆ ಕನ್ನಡ ಇರಲ್ಲ ಇವತ್ತು ನೀವೆಲ್ಲ ದಿನಪತ್ರಿಕೆಯನ್ನು ಗಮನಿಸಿದಿರಿ ಅಂತ ಹೇಳಿ ನಾನು ಭಾವಿಸ್ತೇನೆ ಪ್ರಜಾವಾಣಿ ಎನ್ನುವ ಒಂದು ಪತ್ರಿಕೆ ಎನ್ನುವುದು ಒಂದು ದೊಡ್ಡ ಸುದ್ದಿಯಾಗಿದೆ ಮೆಡಿಕಲ್ ಮಾಪ್ಯ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಅನೇಕ ಔಷಧಿಗಳು ಇವತ್ತು ಯಾವ ಉತ್ಪಾದನೆ ಆಗುವಂಥ ಆ ಉತ್ಪಾದನೆ ಮಾಡುವಂಥವರ ಹೆಸರಿನಲ್ಲೇ ನಲ್ಲೇ ಬರುವಂಥ ಪ್ರಾಡಕ್ಟ್ಗಳೇನಿದ್ದಾವೆ ಯಾವುದ್ರ ಮೇಲೂ ಸಹ ಕನ್ನಡ ಇಲ್ಲದೆ ನಮ್ಮ ಜನಕ್ಕೆ ಗೊತ್ತಾಗದೆ ಬರೀ ಇಂಗ್ಲೀಷ್ನಲ್ಲಿ ಹಿಂದಿಯಲ್ಲಿ ಇದ್ದ ಕಾರಣ ಸುಮಾರು ನಕಲಿ ಔಷಧಿಗಳು ಕರ್ನಾಟಕಕ್ಕೆ ಬರ್ತಾ ಅಂತ ಹೇಳಿ ಇವತ್ತು ದೊಡ್ಡ ಸುದ್ದಿ ಆಗಿದೆ ಯಾಕೆಂದರೆ ಔಷಧಿಗಳ ಮೇಲೂ ಸಹ ಕನ್ನಡ ಬಳಕೆ ಆಗದೆ ಹೋದರೆ ನಮ್ಮ ಹಳ್ಳಿಯ ಜನರ ಮುಕ್ತ ಜನರ ಆ ಔಷಧಿಯನ್ನು ನಾವು ಯಾಕೆ ಬಳಸಬೇಕು ಯಾಕೆ ಬಳಸಬೇಕು ಅದರ ಪರಿಣಾಮ ಏನು ಅದಕ್ಕೇನು ಬಳಕೆ ಹಾಕುತ್ತೆ ಅನ್ನೋ ಅಳಿಯು ಗೊತ್ತಾಗದೆ ಹೋದರೆ ಆ ಪ್ರಾಡಕ್ಟನ್ನು ನಾವು ಬಳಸೋದು ಹೇಗೆ ಅನ್ನುವ ಪ್ರಶ್ನೆ ಇವತ್ತು ನೀವು ಉದಾಹರಣೆಯಾಗಿ ಒಂದು ಹೇಳಬೇಕು ಅಂದರೆ ನಾವು ದಿನನಿತ್ಯ ಬಳಸುವಂಥ ಗ್ಯಾಸ್ ಸಿಲಿಂಡರ್ ನೋಡಿ ಗ್ಯಾಸ್ ಸಿಲಿಂಡರ್ ಯಾರು ಬಳಸ್ತಾರೆ ನಮ್ಮ ಮನೆಯಲ್ಲಿರುವಂಥ ಹೆಣ್ಣುಮಕ್ಕಳು ಬಳಸುವಂಥ ಗ್ಯಾಸ್ ಸಿಲಿಂಡರ್ ಅದರಲ್ಲಿ ಹಿಂದಿ ಇರುತ್ತೆ ಇಂಗ್ಲಿಷ್ ಇರುತ್ತೆ ಯಾವುದೇ ಕಾರಣಕ್ಕೂ ಅದರ ಮೇಲೆ ಕನ್ನಡ ಬಳಕೆ ಆಗಿರೋದಿಲ್ಲ ಇವತ್ತು ಒಂದು ಗ್ಯಾಸ್ ಸಿಲಿಂಡರ್ನ ಯಾಕೆ ಬಳಸಬೇಕು ಅನ್ನೋದು ನಾವು ಗೊತ್ತಾಗಬೇಕು ಅನ್ನೋದಾದರೆ ಅದರಲ್ಲಿ ಕನ್ನಡದಲ್ಲಿ ಮುದ್ರಿತವಾದರೆ ಕನ್ನಡದಲ್ಲಿ ಇದ್ದಿದೆ ಆ ಹೆಣ್ಣು ಮಕ್ಕಳಿಗೆ ಗೊತ್ತಾಗುತ್ತೆ ಇದೇ ಹೋದರೆ ಅದರಿಂದ ಯಾವ್ಯಾವ ಪರಿಣಾಮ ಬೀರುತ್ತೆ ಸರಿಯಾಗಿ ಬಳಸ್ತೇ ಹೋದರೆ ಅನ್ನುವ ಅರಿವನ್ನು ಮೂಡಿಸ್ತೇ ಹೋದರೆ ನಾಳೆ ದಿವಸ ಅದರಿಂದ ಭಾರಿ ಕೆಟ್ಟ ಪರಿಣಾಮಗಳು ಬೀರುತ್ತವೆ ಒಂದು ಉದಾಹರಣೆ ಆಗಿದೆ ಇವತ್ತಿಲ್ಲೆಲ್ಲ ಈ ಪ್ರಾಡಕ್ಟ್ಗಳನ್ನು ನೋಡ್ತಾ ಇದೆ ಬಹುಶಃ ಕರ್ನಾಟಕದೊಳಗಡೆ ನಂದಿನಿ ಬಿಟ್ಟರೆ ಇನ್ಯಾರೂ ಕನ್ನಡವನ್ನು ಬಳಸಲ್ಲ ನಂದಿನಿ ಒಂದರಲ್ಲಿ ನಾನು ನೋಡಿದ ಮಟ್ಟಿಗೆ ನಂದಿನಿಯ ಒಂದರಲ್ಲಿ ಕನ್ನಡ ಬಳಕೆ ಆಗುತ್ತೆ ಅದು ಬಿಟ್ಟರೆ ಇಲ್ಲಿ ಕೆಲವಷ್ಟೇ ಪ್ರಾಡಕ್ಟ್ಗಳು ಇಲ್ಲಿ ಇಟ್ಟಿದ್ದಾರೆ ಈ ಥರದ ಸಾವಿರಾರು ಉತ್ಪಾದನೆ ಆಗಿ ಬರುವಂಥ ಅದರ ಮೇಲೆ ಯಾವುದು ಕಾರಣಕ್ಕೂ ಕನ್ನಡವನ್ನು ಬಳಸೋದಿಲ್ಲ ನಮ್ಗೆ ಗೊತ್ತಾಗಬೇಕು ಈಗ ಪೆಪ್ಸಿ ಇರ್ಬೋದು ಕೋಕೋ ಕೋಲಾ ಇರ್ಬೋದು ಬೇರೆ ಬೇರೆ ದಿನನಿತ್ಯ ಬಳಸುವಂಥ ವಸ್ತುಗಳಿರ್ಬೋದು ಅದನ್ನು ಎಷ್ಟು ಮಟ್ಟಿಗೆ ಬಳಸಬೇಕು ಯಾರು ಬಳಸಬೇಕು ಅದಕ್ಕೆ ಹಾಕಿರುವಂಥ ಏನು ಬಳಸಿದ್ದಾರೆ ಯಾವ ಕೆಮಿಕಲನ್ನು ಅದರಲ್ಲಿ ಬಳಸಿದ್ದಾರೆ ಇಂಥದ್ದು ಎಲ್ಲರೂ ಗೊತ್ತಾಗಬೇಕಾಗುತ್ತೆ ಹಿಂದೆ ಹೋದರೆ ಯಾವುದೋ ಇವತ್ತು ಆದಂಥ ಮೆಡಿಕಲಲ್ಲಿ ಏನು ಮೆಡಿಷಿನ್ ನಕಲಿ ಮೆಡಿಷನ್ ನಲವತ್ತಕ್ಕೂ ಹೆಚ್ಚು ನಕಲಿ ಮೆಡಿಷನ್ನು ಎಲ್ಲ ಕರ್ನಾಟಕದ ಔಷಧ ಅಂಗಡಿಗಳಲ್ಲಿ ಔಷಧಿ ಅಂಗಡಿಗಳಲ್ಲಿ ಸಿಗ್ತಾ ಇದೆ ಅದರ ಪರಿಣಾಮವಾಗಿ ರೋಗಿಗಳಿಗೆ ಬಾರಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿರೋದು ಒಂದು ದೊಡ್ಡ ಸುದ್ದಿ ಆಗಿದೆ ನಾಳೆ ಇದರ ಪರಿಣಾಮಗಳು ಅಷ್ಟೇ ಅದರಲ್ಲಿ ಕನ್ನಡ ಬಳಕೆ ಹಬ್ಬದೇ ಹೋದರೆ ಕನ್ನಡದ ಅರಿವು ಮೂಡಿಸದೆ ಹೋದರೆ ಅದು ಕಷ್ಟ ಆಗುತ್ತೆ ಅದಕ್ಕೋಸ್ಕರ ಈ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ನಮಗೆ ಪೆಪ್ಸಿ ಕೊಕ್ಕ ಕೋಲ ಅಂದಾಗ ಪ್ರೊಫೆಸರ್ ಅವರು ನೆನಪಿಗೆ ಬರ್ತಾರೆ ಪ್ರೊಫೆಸರ್ ಅವರು ಹೇಳ್ತಾ ಇದ್ರು ಪೆಪ್ಸಿ ಕೊಕ್ಕ ಕೋಲಕ್ಕೆ ಕೊಕ್ಕ ಕೊಡಿ ಎಳ್ಳೀರಿಗೆ ಕೈ ಕೊಡಿ ಅಂತ ಹೇಳಿ ಆದರೆ ಇವತ್ತು ಭಾರಿ ಪರಿಣ ಭಾರಿ ದೊಡ್ಡ ಪರಿಣಾಮ ಪೆಚ್ಚಿಕೊಕ್ಕೂ ಕೋಲ ಈ ದೇಶ ಈ ಪ್ರಪಂಚದಲ್ಲಿ ಕೆಲಸ ಮಾಡುತ್ತೆ ಇದು ಒಂದು ವಿಚಾರ ಅಂದರೆ ಎರಡನೇ ವಿಚಾರ ಈ ಥರದ ಪ್ರಾಡಕ್ಟ್ಗಳು ಸಾವಿರಾರು ಪ್ರಾಡಕ್ಟ್ಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಒಂದು ಏಜೆನ್ಸಿಗಳು ಮಾಡ್ತಾರೆ ಕರ್ನಾಟಕದಲ್ಲಿ ಉತ್ತರ ಭಾರತದಿಂದ ಬಂದಂಥ ಅನೇಕರು ಆ ಏಜೆನ್ಸಿಗಳನ್ನ ತಗೊಂಡು ಇಲ್ಲಿ ವ್ಯಾಪಾರವನ್ನು ಮಾಡಿಕೊಂಡು ಬಂದಿದ್ದಾರೆ ಔಷಧಿನ ಪರಿಣಾಮ ನಮಗಾಗಲಿ ಬೇರೆಯವರಿಗಾಗಲಿ ಎಷ್ಟು ಮಟ್ಟಿಗೆ ಅದು ಪರಿಣಾಮ ಬೀರಿತ್ತು ಅನ್ನೋದು ಗೊತ್ತಾಗದೆ ಈಗ ನಮಗೆ ಏನು ಅಂದರೆ ಇಂಥವೆಲ್ಲ ಏಜೆನ್ಸಿಗಳನ್ನು ಎಲ್ಲ ಈ ರಾಜ್ಯಕ್ಕೆ ಬರುವ ಎಲ್ಲ ಪ್ರೊಡಕ್ಟ್ಗಳ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ಕೊಟ್ಟಿದ್ದೇ ಆದರೆ ಕನ್ನಡಿಗರೇ ತಗೊಂಡು ವ್ಯಾಪಾರ ಮಾಡದೇ ಆದರೆ ಲಕ್ಷಾಂತರ ಈ ನಾಡಿನ ಮಕ್ಕಳು ವ್ಯಾಪಾರಿಗಳಾಗ್ತಾರೆ ಉದ್ಯಮಿಗಳಾಗ್ತಾರೆ ಅನ್ನುವ ಅರಿವು ನನಗೆ ಬಂದಂಥ ವಿಚಾರ ಹಾಗಾಗಿ ಇಂಥ ಎಲ್ಲ ಏಜೆನ್ಸಿಗಳು ಕರ್ನಾಟಕಕ್ಕೆ ಬರುವಂಥ ಎಲ್ಲ ಈ ಥರ ಪ್ರಾಡಕ್ಟ್ಗಳ ಏಜೆನ್ಸಿಗಳನ್ನು ಸ್ಥಳೀಯರಿಗೆ ಕನ್ನಡಿಗರಿಗೆ ಕೊಡಬೇಕು ಅನ್ನುವ ಒತ್ತಾಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒತ್ತಾಯ ಯಾಕೆಂದರೆ ಒಂದು ಕಡೆ ಕನ್ನಡ ಭಾಷೆಯ ಬಳಕೆ ಕನ್ನಡ ಭಾಷೆಯ ಬಳಕೆ ಆಗೋದ್ರಿಂದ ಕನ್ನಡ ಹೊರೆಯುತ್ತೆ ಈ ಥರದ ಎಲ್ಲ ಏಜೆನ್ಸಿಗಳು ಕನ್ನಡಿಗರಿಗೆ ಸಿಗೋದಾದರೆ ಇಲ್ಲ ಆ ಏಜೆನ್ಸಿಯಲ್ಲಿ ಒಬ್ಬ ಕನ್ನಡಿಗರನ್ನು ಆ ಏಜೆನ್ಸಿಯಲ್ಲಿ ಕನ್ನಡಿಗನನ್ನು ತಗೊಳ್ಳೋದಾದರೆ ಆಗ ಒಬ್ಬ ಕನ್ನಡಿಗ ಉದ್ಯಮಿ ಹಾಕ್ತಾನೆ ವ್ಯಾಪಾರಿ ಹಾಕ್ತಾನೆ ಯಾಕೆಂದರೆ ಅವರಿಗೆ ವ್ಯಾಪಾರದ ಧರ್ಮ ಆ ವಿಚಾರದಲ್ಲಿ ಭಾರಿ ದೊಡ್ಡ ಕೊರತೆ ಇದೆ ಇವತ್ತು ನೀವು ನಂದಿನಿ ತುಪ್ಪ ಉದಾಹರಣೆಗೆ ಅಂದ್ರೆ ನಂದಿನಿ ತುಪ್ಪ ಯಾವನೋ ಒಬ್ಬ ರಾಜಸ್ಥಾನದ ಒಬ್ಬ ಜೈನು ಮಹೇಂದ್ರ ಜೈನು ಅಂತಂದ್ರೆ ಹೌದು ಇಲ್ಲಿಯ ನಂದಿನಿ ತುಪ್ಪವೆಲ್ಲ ಇಲ್ಲಿ ಪ್ಯಾಕ್ ಆದ ತಕ್ಷಣ ರೈಲ್ವೆ ಸ್ಟೇಷನ್ ಬಂದರೆ ರೈಲ್ವೆ ಸ್ಟೇಷನ್ನಿಂದ ರಾಜಸ್ಥಾನಕ್ಕೆ ಹೋಗುವಂಥ ಎಲ್ಲ ರೈಲುಗಳ ಮುಖಾಂತರ ಈ ನಂದಿನಿ ತುಪ್ಪ ರಾಜಸ್ಥಾನಕ್ಕೆ ಅವ ಅವಂಟ್ರಿ ಇರೋದ್ರಿಂದ ಅವನು ಎಲ್ಲವನ್ನ ರಾಜಸ್ಥಾನಕ್ಕೆ ಕಳಿಸಿ ಉಳಿದಷ್ಟ ಅವನು ಬೇಕಾದಷ್ಟು ಇಲ್ಲಿ ಕರ್ನಾಟಕದಲ್ಲಿ ಮಾರಾಟ ಮಾಡಬಹುದು ಈ ಥರದ್ದು ಇಲ್ಲಿರುವಂಥ ಎಲ್ಲ ಏಜೆನ್ಸಿಗಳನ್ನು ನಂದಿನೂ ಸೇರಿಸ್ಕೊಂಡಂಥ ಎಲ್ಲ ಏಜೆನ್ಸಿಗಳು ಅದನ್ನು ಕನ್ನಡಿಗರು ತಗೊಂಡು ಇಲ್ಲ ಆ ಏಜೆನ್ಸಿಯಲ್ಲಿ ಒಬ್ಬ ಕನ್ನಡಿಗ ಪಾಲುದಾರನಾಗಿದ್ದರೆ ಲಕ್ಷಾಂತರ ಈ ನಾಡಿನ ಮಕ್ಕಳಿಗೆ ವ್ಯಾಪಾರದ ಬದುಕನ್ನು ಕಟ್ಕೊಡೋ ಕಟ್ಕೊ ಕಟ್ಕೊಟ್ಟಂಗೆ ಆಗುತ್ತೆ ಒಂದಷ್ಟು ವ್ಯಾಪಾರವ ವ್ಯಾಪಾರದ ಧರ್ಮವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಇವತ್ತು ಮೊನ್ನೆ ಬಾಗಲಕೋಟೆ ಇಡೀ ಬಾಗಲಕೋಟೆ ಜಿಲ್ಲೆ ಬಂದಾಗಿತ್ತು ಬಾಗಲಕೋಟೆ ಜಿಲ್ಲೆ ಯಾಕೆ ಬಂದಾಗಿತ್ತು ಅಂದರೆ ಅಲ್ಲಿಯ ಎಲ್ಲ ಉದ್ಯಮಗಳು ಸಣ್ಣ ಹೋದಣೆ ಮಾಡ್ತಾಳೆ ರಾಜ್ಯ ರಾಜಧಾನಿ ಬೆಂಗಳೂರಲ್ಲ ಜಿಲ್ಲಾ ಕೇಂದ್ರ ಅಲ್ಲ ತಾಲೂಕು ಕೇಂದ್ರ ಅಲ್ಲ ಒಂದು ಹೋಬಳಿ ಕೇಂದ್ರದಲ್ಲೂ ಸಹ ಅಲ್ಲಿಯ ಸಿಲ್ವಾರಿ ವ್ಯಾಪಾರವನ್ನು ಒಬ್ಬ ಮಾರುವಡಿ ಮಾಡ್ತಾನೆ ಒಂದು ಸಿಮೆಂಟ್ ವ್ಯಾಪಾರವನ್ನು ಮಾರುವಡಿ ಮಾತಾಡ್ತಾನೆ ಆರ್ಡುವೇರ್ ಅಂಗಡಿ ಮಾರವಾಡಿ ಒಂದು ಬಟ್ಟೆ ಅಂಗಡಿ ಮಾರವಾಡಿ ಎಲ್ಲ ಅಂಗಡಿಗಳು ಎಲ್ಲ ವ್ಯಾಪಾರಗಳು ಉತ್ತರ ಭಾರತದ ರಾಜಸ್ಥಾನಿಗಳು ಇಲ್ಲ ಯಾರೋ ಗುಜರಾತಿಗಳು ಇನ್ಯಾರೋ ಬೇರೆ ರಾಜ್ಯದವರು ಮಾಡ್ತಾರೆ ಹಾಗಾಗಿ ಅವರು ರಚಿಗೆದ್ದು ಬಾಗಲಕೋಟೆ ಜನ ಇಡೀ ನೂರಕ್ಕೆ ನೂರಷ್ಟು ಜಿಲ್ಲೆ ಬಂದು ಕರೆ ಕೊಟ್ಟರು ಬಂದು ಹಾಯಿತು ಹಾಗಾಗಿ ಮೊನ್ನೆ ಶ್ರಾವಣ ಬೆಳಗಡೆ ಹಾಸನ ಜಿಲ್ಲೆಯ ಶ್ರಾವಣ ಬೆಳಗದಿಂದ ಒಂದಷ್ಟು ಕನ್ನಡದ ವ್ಯಾಪಾರಿಗಳು ಬಂದಿತ್ತು ಇಲ್ಲೇ ನಮ್ಮ ಚಿಕ್ಕಪೇಟೆ ಚಿಕ್ಕಪೇಟೆ ಇವತ್ತು ನಮ್ಮ ಕನ್ನಡದ ಆಚಾರಿಗಳು ಕೆಲಸ ಮಾಡ್ತಿದ್ದಂಥ ಚಿನ್ನದ ಕೆಲಸ ಏನಿತ್ತು ಇವತ್ತು ಯಾವ ಆ ಚಿನ್ನದ ಕೆಲಸ ಕನ್ನಡಿಗರಲ್ಲಿ ಉಳಿದಿಲ್ಲ ಎಲ್ಲ ಬಂಗಾಳಿಗಳು ಮಾಡ್ತಾ ಇದಾರೆ ಆ ಕಡೆ ಹೋದೆ ಕಬ್ಬುನ್ಪೇಟೆ ಇಡೀ ಕಬ್ಬುನ್ಪೇಟೆ ನಿಮಗೆ ಎಷ್ಟು ಬಗ್ಗೆ ಗೊತ್ತಿದೆಯೋ ಅಂತ ಗೊತ್ತಿಲ್ಲ ಆ ಭಾಗಕ್ಕೆ ಹೋದರೆ ಎಲ್ಲೂ ನೋಡ್ರೂ ನೇಕಾರು ಮಗ್ಗದ ಶಬ್ದ ಕೇಳ್ತಿದ್ರು ಇವತ್ತು ಅದೆಲ್ಲ ಯಾವುದೂ ಕೇಳ್ತಾ ಇಲ್ಲ ಎಲ್ಲ ಬೇರೆನೂ ಪಾಲಾಯಿತು ಹೀಗಾಗಿ ಈ ಥರದ ಎಲ್ಲವನ್ನು ವ್ಯಾಪಾರವನ್ನು ಬೇರೆಯವರು ತನ್ನ ತಟ್ಟೆಗೆ ತಗೊಂಡಿರುವಾಗ ಇಲ್ಲಿ ಆ ಥರದ ಎಲ್ಲ ಏಜೆನ್ಸಿಗಳು ಕನ್ನಡಿಗರ ಕೈ ಸಿಕ್ಕಿರೆ ಈ ನೆಲದ ಲಕ್ಷಾಂತರ ಯುವಕರು ಇವತ್ತು ಕೆಲಸ ಇಲ್ಲದೆ ಇರುವಂಥ ಯುವಕರು ವ್ಯಾಪಾರ ಧರ್ಮವನ್ನು ಬಳ ಬೆಳೆಸ್ಕೋತಾರೆ ಅವರು ವ್ಯಾಪಾರಿಗಳು ಹಾಕ್ತಾರೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ಉದ್ಯಮವನ್ನು ಕಟ್ಟುವ ರೀತಿಯಲ್ಲಿ ಅವರು ಬೆಳಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿಯನ್ನು ಕನ್ನಡಿಗರಿಗೆ ಕೊಡಬೇಕು ಅನ್ನೋದು ಎರಡನೇ ಉದ್ದೇಶ ಮೂರನೇದು ಇವತ್ತು ಬ್ಯಾಂಕ್ಗಳನ್ನು ನೋಡ್ತಾ ನಾವು ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ ಎಲ್ಲ ಬ್ಯಾಂಕ್ಗಳು ಒಂದು ಕಾಲಕ್ಕೆ ಶೇಕಡ ಎಂಬತ್ತರಷ್ಟು ಕನ್ನಡಿಗರಿದ್ದಂತಹ ಬ್ಯಾಂಕ್ಗಳಲ್ಲಿ ಅದು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳಿರ್ಬೋದು ರಾಷ್ಟ್ರಕೂತವಾದಂಥ ಬ್ಯಾಂಕ್ಗಳಿರ್ಬೋದು ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಂಥ ಬ್ಯಾಂಕ್ಗಳಿರ್ಬೋದು ದೊಡ್ಡ ದೊಡ್ಡ ಹಣಕಾಸಿನ ಸಂಸ್ಥೆಗಳಿರ್ಬೋದು ಇತ್ತೀಚಿನ ಚಿನ್ನದ ವ್ಯಾಪಾರ ಮಾಡುವಂಥ ಚಿನ್ನವನ್ನು ಅಡವಿಟ್ಟುಕೊಳ್ಳುವಂಥ ಇಂಥ ಎಲ್ಲ ಸಂಸ್ಥೆಗಳಲ್ಲಿ ಇವತ್ತು ಹೊರಗಿನವರು ಬಂದು ಕೆಲಸ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ಬ್ಯಾಂಕಿಂಗ್ ವಿಚಾರದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲಿಂದಲೇ ಹೇಳ್ಕೊಂಡು ಬಾರ್ದು ಕನ್ನಡದಲ್ಲೇ ಪರೀಕ್ಷೆ ಆಗಬೇಕು ಹೆಚ್ಚು ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಕನ್ನಡಿಗರು ಹೆಚ್ಚು ಹೆಚ್ಚು ಬ್ಯಾಂಕಿಂಗ್ ಕೆಲಸದಲ್ಲಿ ಅವರು ಅವರಿಗೆ ಅವಕಾಶ ಸಿಗಬೇಕು ಹೇಳಿ ನಾವು ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ ಮನೆ ನಿಮಗೆಲ್ಲ ಗೊತ್ತಿದೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿ ಮಟ್ಟದ ಬ್ಯಾಂಕಲ್ಲಿ ಒಬ್ಬ ರೈತ ಬ್ಯಾಂಕಿಗೂ ಹೋಗಿ ಯಾರು ಸಾಲದ ವಿಚಾರ ಮಾತಾಡಲಿಕ್ಕೆ ಹೋದಾಗ ಅಲ್ಲಿ ಹಿಂದಿ ರಾಜ್ಯದಿಂದ ಬಂದಂತಹ ಒಬ್ಬ ಆ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾನೆ ಏನು ಬೇಕು ಅಂತ ಕೇಳಿದಾಗ ಅವರು ಕನ್ನಡದಲ್ಲಿ ಮಾತಾಡ್ತಿದ್ದಾಗ ನೀನು ಹಿಂದಿಯನ್ನು ಕಲ್ತ್ಕೊಂಡು ಬಂದು ನನ್ನ ಜೊತೆಯಲ್ಲಿ ಮಾತಾಡು ಆಗ ನಿನಗೆ ಸಾಲ ಸಿಗುತ್ತೆ ಅನ್ನೋ ಮಾತನ್ನು ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾನೆ ಅನ್ನೋದಾದರೆ ಎಲ್ಲಿ ಕರ್ನಾಟಕದಲ್ಲಿ ಅದರಲ್ಲೂ ನೂರಕ್ಕೆ ನೂರಷ್ಟು ಕನ್ನಡ ಮಾತಾಡುವಂಥ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿಯಲ್ಲಿ ನಡೆಸುವ ಬ್ಯಾಂಕಲ್ಲಿ ಒಬ್ಬ ಹಿಂದಿಯನ್ನು ಒಬ್ಬ ರೈತನ ಕನ್ನಡದ ರೈತನ ದುರಾಂಕಾರದಿಂದ ಈ ಥರದ ಉತ್ತರ ಕೊಡ್ತಾನೆ ಅಂದರೆ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ಇರ್ಬೋದು ಯಾರಿಗೆ ಕನ್ನಡ ಗೊತ್ತಿಲ್ಲದ ಕನ್ನಡದ ಗಂಧಗಾಳಿಯೇ ಅರಿವಿಲ್ಲದಂತ ಇಂಥ ಅಧಿಕಾರಿಗಳನ್ನು ಇಂಥ ನೌಕರಿ ಮಾಡ್ತಿರುವಂಥ ಜನರನ್ನ ಕೇಂದ್ರ ವಾಪಸ್ ಕರೆಸ್ಕೊಂಡು ಅಲ್ಲಿ ಎಲ್ಲ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಕನ್ನಡದ ಮಕ್ಕಳು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ನಾವು ಈ ಮೂರು ವಿಚಾರಗಳನ್ನು ಇಟ್ಕೊಂಡು ರಾಜ್ಯದ ಉದ್ದಗಲಕ್ಕೂ ಸಹ ವರ್ಷ ಪೂರ್ತಿ ಈ ವರ್ಷ ಪೂರ್ತಿ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಆಂದೋಲನವನ್ನು ಅದನ್ನು ತಾಲ್ಲೂಕು ಹೋಗ್ಲಿ ಮತ್ತು ತಗೊಂಡು ಹೋಗಬೇಕು ಅನ್ನುವ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ ಯಾಕೆಂದರೆ ಭಾರಿ ಮುಖ್ಯವಾದಂಥ ವಿಚಾರಗಳನ್ನು ನಾನು ನಿಮಗೆ ಹೇಳುತ್ತಾ ಇದ್ದೇನೆ ಒಂದು ಭಾಷೆಯ ವಿಚಾರದಲ್ಲಿ ಮತ್ತೊಂದು ಕರ್ನಾಟಕದ ಮಕ್ಕಳಿಗೆ ನೌಕರಿ ಸಿಗಬೇಕು ಅನ್ನುವ ವಿಚಾರದಲ್ಲಿ ಮತ್ತೊಂದು ಕನ್ನಡಿಗರು ಇಲ್ಲಿ ಅಪಾರದ ಧರ್ಮವನ್ನು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದಾದರೆ ಈಗಿರುವಂಥ ಎಲ್ಲ ಏಜೆನ್ಸಿಗಳು ಅಲ್ಲಿ ಕನ್ನಡಿಗರು ಪಾಲುದಾರರಾಗಬೇಕು ಅನ್ನೋದು ಯಾವ ವಿಚಾರವನ್ನು ಇಟ್ಕೊಂಡು ಕರ್ನಾಟಕ ಕನ್ನಡಿಗ ಕನ್ನಡ ಅನ್ನೋ ವಿಚಾರ ಇಟ್ಕೊಂಡು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ವರ್ಷ ಪೂರ್ತಿ ವರ್ಷ ಪೂರ್ತಿ ಈ ಹೋರಾಟವನ್ನು ತಗೊಳ್ಳೋಗು ಅಂತ ಅಂತ ಅನ್ಕೊಂಡಿದ್ದೀವಿ ಫೆಬ್ರವರಿ ಎರಡನೇ ತಾರೀಕು ನಾವು ಹೋರಾಟವನ್ನು ಫ್ರೀಡಮ್ ಪಾರ್ಕ್ನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ದೊಡ್ಡ ಮಟ್ಟಕ್ಕೆ ಇಲ್ಲಿಂದ ಪ್ರಾರಂಭ ಆಗುವಂತಹ ದೊಡ್ಡ ಚಳುವಳಿ ಅದು ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಈ ಚಳವಳಿ ತಗೊಂಡೋಗ್ತೀವಿ ಇದು ಬೀದಿಯ ಬೀದಿಯ ಚಳುವಳಿ ಹಾಕಬೇಕು ಸ್ತ್ರೀಸಾಮಾನ್ಯರ ಚಳುವಳಿ ಆಗಬೇಕು ಪ್ರತಿಯೊಬ್ಬ ಕನ್ನಡಿಗನ ಚಳುವಳಿ ಅನ್ನುವ ಉದ್ದೇಶ ಕರ್ನಾಟಕ ರಕ್ಷಣಾ ವೇದಿಕೆಯ ಉದ್ದೇಶ ಹಾಗಾಗಿ ಇಲ್ಲಿ ಕನ್ನಡದ ಭಾಷೆ ಕರ್ನಾಟಕದ ಮಕ್ಕಳ ಭವಿಷ್ಯ ಕರ್ನಾಟಕದ ಮಕ್ಕಳ ಉದ್ಯಮ ಮಾಡುವಂಥ ವಿಚಾರದಲ್ಲಿ ಉದ್ಯಮಶೀಲರು ಹಾಕಬೇಕು ಉದ್ಯಮವಂತರಾಗಬೇಕು ಉದ್ಯಮವನ್ನು ಕಟ್ಟಬೇಕು ಉದ್ಯಮವನ್ನು ಬಳಸಬೇಕು ಉದ್ಯಮಿಗಳು ಆಗಬೇಕು ಕನ್ನಡಿಗರು ಬರೀ ಕೇವಲ ಕನ್ನಡದ ಮಕ್ಕಳು ಸರ್ಕಾರಿಯ ನೌಕರಿಗೆ ಅಷ್ಟೇ ಸೀಮಿತ ಆಗದೆ ಎಲ್ಲ ವ್ಯಾಪಾರಗಳನ್ನು ನಾವು ಮಾಡ್ತೀವಿ ಮಾಡೋಕ್ಕೆ ಸಮತ್ ಅನ್ನುವ ವಿಚಾರವನ್ನು ನಮ್ಮ ಮಕ್ಕಳಿಗೆ ನಮ್ಮ ನೆಲದ ಮಕ್ಕಳಿಗೆ ತುಂಬುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ ಅದಕ್ಕಾಗಿ ಯಾಕೆಂದರೆ ಕನ್ನಡಿಗ ಉಳಿದ್ರೆ ಕನ್ನಡ ಉಳಿಯುತ್ತೆ ಕನ್ನಡ ಉಳಿದ್ರೆ ಕರ್ನಾಟಕ ಉಳಿತು ಭಾಷೆವಾರು ಪ್ರಾಂತ್ಯಗಳು ಹಾಕಿದ್ದೇ ಭಾಷೆಯ ಆಧಾರದ ಮೇಲೆ ಹಾಗಾಗಿ ಕನ್ನಡ ಕನ್ನಡ ಭಾಷೆ ಕನ್ನಡಿಗನ ಬದುಕು ಕನ್ನಡದ ವ್ಯಾಪಾರದ ಇದು ಆ ಮೂರು ಚೆನ್ನಾಗಿದೆಬಿಟ್ರೆ ಕರ್ನಾಟಕ ಸಮೃದ್ಧವಾಗಿರುತ್ತೆ ಎನ್ನುವ ಚಿಂತನೆ ಆಲೋಚನೆ ಕರ್ನಾಟಕ ರಕ್ಷಣಾ ವ್ಯಕ್ತಿ ಹಾಗಾಗಿ ಬಂಧುಗಳೇ ಯಾವ ಡಿಸೆಂಬರ್ ಇಪ್ಪತ್ತೇಳರ ನಾಮಫಲಕದ ಹೋರಾಟ ಇವತ್ತು ಒಂದು ಕಾಯ್ದೆ ಆಯಿತೋ ಅದೇ ಮಾದರಿಯಲ್ಲಿ ಈ ಮೂರು ವಿಚಾರಗಳು ಕರ್ನಾಟಕ ಸರ್ಕಾರ ತಕ್ಷಣ ಕಾಯ್ದೆಗಳನ್ನು ಮಾಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೀವಿ ಒತ್ತಾಯ ಮಾಡ್ತೀವಿ ನಿಮ್ಮ ಜೊತೆಯಲ್ಲಿ ಸಂಘರ್ಷ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ ಆದರೆ ನಾವು ಹೇಳಿದಂಥ ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ಮಾನ್ಯತೆ ಸಿಗದೆ ಹೋದರೆ ನಾವು ಎಲ್ಲ ರೀತಿಯ ಹೋರಾಟಕ್ಕೂ ಸಜ್ಜಾಗಿದ್ದೀವಿ ಅವತ್ತು ನೀವು ನಮ್ಮನ್ನು ತಗೊಂಡೋಗಿ ಜೈಲಲ್ಲಿ ಇಟ್ಟಿರಿ ಇಲ್ಲದ ಸಲ್ಲದ ಹತ್ತಾರು ಮೇಲೆ ಹಾಕಿದು ಸಹ ನಾವೇನು ಹೆದರಿ ಕೂತ್ಕೊಂಡಿಲ್ಲ ಹೆದರಿ ಕೂತ್ಕೊಂಡಿಲ್ಲ ಅವತ್ತರಿಂದ ಇವತ್ತಿಗೂ ಅದೇ ಕೇಸನ್ನ ಮಾಡ್ತಾ ಇದ್ದೀವಿ ನಮಗೆ ಯಾವ ಸರ್ಕಾರ ಬರ್ತವೆ ಯಾವ ಸರ್ಕಾರ ಇರ್ತವೆ ಪ್ರಶ್ನೆ ಇಲ್ಲ ಅದು ಯಾವುದೇ ಸರ್ಕಾರ ಆಗಿರಲಿ ಕನ್ನಡ ಕನ್ನಡಿಗ ಕರ್ನಾಟಕ ಅನ್ನುವ ವಿಚಾರದಲ್ಲಿ ಯಾರ ಜೊತೆಯಲ್ಲೂ ರಾಜಿ ಇಲ್ಲ ಇವತ್ತಿನ ಸರ್ಕಾರಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ನೀವು ಹಿಂದಿನ ಸಂದರ್ಭದಲ್ಲಿ ಯಾವ ನಾಮಪರ್ಕದ ಹೋರಾಟದಲ್ಲಿ ಯಾವ ನಾಮಪರ್ಕದಲ್ಲಿ ಶೇಕಡ ಅರವತ್ತು ಕನ್ನಡ ಕಡ್ಡಾಯ ಬಳಕೆ ಆಗಬೇಕು ಅನ್ನುವ ವಿಚಾರವನ್ನೇನು ಅವತ್ತು ಕಾಯ್ದೆ ರೂಪದಲ್ಲಿ ತಂದಲ್ಲ ಅದೇ ರೀತಿ ಈ ಮೂರುಗಳನ್ನು ಕಾಯ್ದೆ ರೂಪದಲ್ಲಿ ತರಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನು ಒತ್ತಾಯಿಸ್ತೀನಿ ಹಾಗೆ ಕರ್ನಾಟಕ ಸರ್ಕಾರ ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸ್ತೀನಿ ಕಾಯ್ದೆಗಳು ಮಾಡದೆ ಹೋದರೆ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಕರ್ನಾಟಕ ರಕ್ಷಣಾ ವ್ಯಕ್ತಿಯ ಜೊತೆಯಲ್ಲಿ ಈ ನಾಡಿನ ಯುವಕರು ಬೀದಿಗಿಳಿತಾರೆ ಭಾರಿ ದೊಡ್ಡ ಪರಿಣಾಮವನ್ನು ಸರ್ಕಾರ ಎದುರಿಸಬೇಕಾಗುತ್ತೆ ಎನ್ನುವ ಎಚ್ಚರಿಕೆಯ ಮಾತನ್ನು ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಾಗಾಗಿ ಕರ್ನಾಟಕದ ಜನ